Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಈ ಪರಿಹಾರವನ್ನು ಮಂಗಳವಾರ ಮಾಡಿಕೊಂಡ್ರೆ ಹಾಗೂ ಶನಿವಾರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಎರಡೂ ದಿನ ತುಂಬ ವಿಶೇಷವಾಗಿರುತ್ತೆ. ಈ ದಿನ ಬಿಟ್ಟರೂ ಕೂಡ ನೀವು ಯಾವ ದಿನ ಆದರೂ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ಬರೀ ನಾವು ಆಂಜನೇಯ ಸ್ವಾಮಿಗೆ ಮಾಡೋದ್ರಿಂದ ಶನಿವಾರ ಹಾಗೂ ಮಂಗಳವಾರ ಅನ್ನೋದು ವಿಶೇಷತೆಯಿಂದ ಇರುತ್ತೆ. ಇನ್ನು ಬೇರೆ ದಿನಗಳಲ್ಲೂ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ಏನಕ್ಕೆ ಮಾಡ್ಕೊಳ್ತೀವಿ ಅಂದರೆ ಮುಖ್ಯವಾಗಿ ಕೆಲಸಕ್ಕಾಗಿ ಸ್ನೇಹಿತರೆ. ಕೆಲಸ ಅನ್ನೋದು ಎಷ್ಟೋ ಜನಕ್ಕೆ ತುಂಬಾ ಮುಖ್ಯ. ಯಾಕಂದರೆ ಜೀವನಕ್ಕೆ ನಮಗೆ ಆಧಾರ ಕೆಲಸ. ಕೆಲಸ ನಮಗಿಷ್ಟದ ಕೆಲಸ ಆಗಿರಬಹುದು ಅಥವಾ ಜೀವನಕ್ಕೆ ನಮಗೊಂದು ಆಧಾರ ಅಂತ ಹೇಳ್ತೀವಿ. ಕೆಲಸ ಹುಡುಕ್ತಾ ಇದ್ದೀವಿ, ಒಂದು ಉತ್ತಮವಾದ ಕೆಲಸ ಬೇಕು, ಅಥವಾ ಗೌರ್ಮೆಂಟ್ ಕೆಲಸಕ್ಕಾಗಿ ಅಪ್ಲೈ ಮಾಡಿದರೆ ಓಡಾಡ್ತಾ ಇದ್ದರೆ ಅವರು ಮಾಡ್ಕೊಳ್ಬಹುದು. ಮುಖ್ಯವಾಗಿ ಕೋರ್ಟು ಕಚೇರಿಗಳಲ್ಲಿ ನಿಮಗೇನೋ ಸಮಸ್ಯೆಗಳು, ಬರೀ ಜಮೀನು ಆಸ್ತಿ ಅಂತಸ್ತು ಅನ್ನೋದು ಬಿಟ್ಟು ಬೇರೆ ಸಮಸ್ಯೆಗಳಲ್ಲೂ ಕೂಡ ನೀವು ಒದ್ದಾಡ್ತಾ ಇದ್ದರೆ ಅದರಿಂದ ನಮಗೆ ಮುಕ್ತಿ ಸಿಗಬೇಕು. ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ಇದೆಲ್ಲವೂ ಕೂಡ ಅಲಿಬಾರ್ದು. ಅಲಿಯೋದಕ್ಕೆ ನಮ್ಗೆ ಇಷ್ಟ ಇಲ್ಲ, ಯಾರಿಗಿಷ್ಟ ಇರುತ್ತೆ? ಯಾವಾಗಲೂ ದೊಡ್ಡ ತಲೆನೋವು ಆಗಿಬಿಡುತ್ತೆ ಇದೆಲ್ಲವೂ. ನೆಮ್ಮದಿ ಅನ್ನೋದು ಇರೋದಿಲ್ಲ. ಸರಿಯಾಗಿ ನಾವು ಒಂದು ಹೊತ್ತು ಊಟ ಮಾಡೋಣ ಕುತ್ಕೊಂಡು ಅಂದರೂ ಕೂಡ ಅಷ್ಟು ನೆಮ್ಮದಿ ಇರೋದಿಲ್ಲ. ನಿದ್ದೆ ಮಾಡಬೇಕು ಅಂದರೂ ಆಗೋದಿಲ್ಲ. ಆ ಥರ ಜಂಜಾಟದ ಜೀವನ ಆಗಿಬಿಡುತ್ತೆ. ಅದರಿಂದ ಮುಕ್ತಿ ಹೊಂದೋದಕ್ಕೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ನೀವು ಮಂಗಳವಾರದ ದಿನ, ಏಕೆಂದರೆ ದೇವಸ್ಥಾನಗಳು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳು ನಮಗೆ ಆ ಆಲಯಗಳು ತೆಗಿಬೇಕು ಅಂದರೆ ಅದು ಶನಿವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ತೆಗೀತಾರೆ. ಇನ್ನು ನಮಗೆ ಬೇರೆ ಕಡೆ ಇದ್ದರೂ ಕೂಡ ಎಲ್ಲ ಸಮಯಗಳಲ್ಲೂ ಕೂಡ ದೇವಸ್ಥಾನಗಳು ತೆಗೆಯುವಂಥದ್ದಿರುತ್ತೆ. ನಿಮಗೆ ಮುಖ್ಯವಾಗಿ ಯಾವ ದಿನ ಸಮಯ ಕೂಡಿ ಬರುತ್ತೆ ನೋಡಿ, ಆ ಸಮಯದಲ್ಲೇ ಮಾಡ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ. ಆಂಜನೇಯ ಸ್ವಾಮಿಯನ್ನು ನಾವು ಕೇಳಿದಾಗ ಶತ್ರುಗಳನ್ನು ತುಂಬಾ ನಾವು ಅಂದರೆ ಹಿತಶತ್ರುಗಳನ್ನು ನಂಬಬಾರ್ದು. ಶತ್ರುಗಳನ್ನಾದರೂ ಒಮ್ಮೆ ಆದರೂ ನಂಬಿಬಿಟ್ರು ಕೂಡ ಹಿತಶತ್ರುಗಳು ನಮ್ಮ ಜೊತೆನೇ ಚೆನ್ನಾಗಿ ಇದ್ದುಕೊಂಡೇ ನಮಗೆ ಮೋಸ ಮಾಡುವಂಥದ್ದು, ಕುತಂತ್ರ ಮಾಡುವಂಥದ್ದು ಎಷ್ಟೋ ಇರುತ್ತೆ. ಅವರಿಂದ ತುಂಬ ನಷ್ಟಪಟ್ಟಿದ್ದೀವಿ, ಬಾಧೆ ಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಕೂಡ ಇದನ್ನು ಮಾಡ್ಕೊಳ್ಬಹುದು. ಹೇಗೆಂದರೆ ಇದು ಎಲ್ಲದಕ್ಕೂ ಕೂಡ ಶತ್ರುಗಳನ್ನು ನಾಶ ಮಾಡೋದಕ್ಕೆ, ಒಳ್ಳೆ ಕೆಲಸ ಅನ್ನೋದು ಸಿಗೋದಕ್ಕೆ, ಹಾಗೂ ನಿಮಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ಈ ಥರ ಅಲೀತಾ ಇದ್ದರೆ ತುಂಬ ಜನಕ್ಕೆ ಶತ್ರುಗಳ ಭಯ ಅನ್ನೋದು ತುಂಬ ಇರುತ್ತೆ. ಹೊರಗಡೆ ಆರಾಮಾಗಿ ಹೋಗಿ ಬರೋಣ ಅಂದರೂ ಕೂಡ ಆಗೋದಿಲ್ಲ. ನಮಗೆ ನಾವು ಒಬ್ಬಂಟಿಯಾಗಿ ಇರಬೇಕಾ, ಈ ಜೀವನ ಇಷ್ಟೇನಾ ಅನ್ನೋ ಥರ ಕೂಡ ಆಗಿಬಿಡುತ್ತೆ. ಅಂತಹವರು ನೀವು ಇದನ್ನು ಮಾಡಿಕೊಳ್ಬಹುದು. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ವೀಳ್ಯದೆಲೆ. ಚೆನ್ನಾಗಿರುವಂಥದ್ದನ್ನು ನೀವು ಒಂದು ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆ ಅನ್ನೋದು ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟವಾದಂಥ ಒಂದು ವಸ್ತು. ಇದನ್ನು ನಾವು ಈಗ ಇದರಲ್ಲಿ ತಿಳಿಸುವಂಥ ಎಲ್ಲ ವಸ್ತುಗಳು ಕೂಡ ಆಂಜನೇಯ ಸ್ವಾಮಿಗೆ ತುಂಬ ಶಕ್ತಿದಾಯಕವಾಗಿರುವಂಥದ್ದು. ಕೆಲಸಗಳು ಬೇಗ ಆಗುತ್ತೆ. ನಮಗೆ ಯಾವುದೋ ಕೆಲಸಗಳು ನಿಂತೋಗಿದೆ ನೋಡಿ, ಆ ಕೆಲಸಗಳೆಲ್ಲವೂ ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ನೀವು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತೊಟ್ಟು ತುದಿ ಏನು ತೆಗೆಯೋದಕ್ಕೆ ಹೋಗಬೇಡಿ. ಅದನ್ನು ನೀವು ಒರೆಸ್ಬಿಟ್ಟು ವೀಳ್ಯದೆಲೆಯ ಮೇಲೆ ಸಿಂಧೂರವನ್ನು ಹಾಕಬೇಕು. ಆಂಜನೇಯ ಸ್ವಾಮಿಗೆ ಹಚ್ಚುವಂಥ ಸಿಂಧೂರ ಇರುತ್ತಲ್ವ, ಅದಿದ್ದರೆ ಬೆಸ್ಟು. ಅದಿಲ್ಲ ಅಂದರೆ ನೀವು ಆರಾಮಾಗಿ ರೆಡ್ ಬರುತ್ತಲ್ವ ಸಿಂಧೂರ, ಯಾವುದಾದ್ರೂ ತಗೊಳ್ಬಹುದು, ತೊಂದರೆ ಇಲ್ಲ. ಆದರೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಿಮ್ಗೆ ಏನಾದರೂ ಆಂಜನೇಯ ಸ್ವಾಮಿದು ನಿಮ್ಮ ಮನೆಯಲ್ಲಿ ಸಿಂಧೂರ ಇದ್ದರೆ ಅದನ್ನೇ ಮೊದಲು ಬಳಸ್ಕೊಳ್ಳಿ. ಅದನ್ನು ಸ್ವಲ್ಪ ಹಾಗೂ ನೀವು ವೀಳ್ಯದೆಲೆ ಚೆನ್ನಾಗಿ ಒರೆಸ್ಬಿಟ್ಟು ಎಳ್ಳನ್ನು ಅದ್ರ ಮೇಲೆ ಹಾಕಬೇಕು. ಕಪ್ಪೆಳ್ಳು ಸ್ನೇಹಿತರೆ, ಬೇರೆ ಎಳ್ಳು ತಗೊಳ್ಳೋದಕ್ಕೆ ಹೋಗಬೇಡಿ. ಕಪ್ಪೆಳ್ಳು ಅನ್ನೋದು ನಮಗೆ ನಮ್ಮ ಒಂದು ಆಸ್ತಿ ಅಂತಸ್ತಿನ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿರುತ್ತಲ್ವ ಅವ್ರದ್ದು, ಹಾಗೂ ದೃಷ್ಟಿದೋಷಗಳು, ನರದೃಷ್ಟಿ ಏನಿದೆ ನೋಡಿ, ಅದು ಎಲ್ಲವೂ ಕೂಡ ಬೇಗ ಹೊರಟೋಗೋದಕ್ಕೆ ಈ ಎಳ್ಳು ಅನ್ನೋದು ಸಹಾಯ ಮಾಡುತ್ತೆ. ಎಳ್ಳು, ಬ್ಲ್ಯಾಕ್ ಎಳ್ಳಿಗೆ ತುಂಬ ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಆಸ್ತಿಗಳಿಗೆ ಒದ್ದಾಡ್ತಾ ಇದ್ದೀವಿ, ಕಿತ್ತಾಡ್ತಾ ಇದ್ದಾರೆ ನೋಡಿ, ಅಂಥವರು ಇದನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ನ್ಯಾಯ ಅನ್ನೋದು ಸಿಗುತ್ತೆ. ಕಾಂಪಿಟೇಟಿವ್ ಆಗಿ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾಯಿದ್ರೆ ಅಂತಹ ಸ್ಟೂಡೆಂಟ್ಸು ಕೂಡ ಇದನ್ನು ಪ್ರಯತ್ನ ಪಡಬಹುದು. ಆರಾಮಾಗಿ ನಾವು ಎಲ್ಲ ರೀತಿಯಲ್ಲೂ ಕೂಡ ಎಫರ್ಟ್ ಹಾಕಿ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವ್ರು ಮಾಡ್ಕೊಳ್ಬಹುದು. ದೇವರ ಆಶೀರ್ವಾದ, ಅನುಗ್ರಹ ಎರಡು ಸಿಗುತ್ತೆ ನಿಮಗೆ. ಎಳ್ಳು, ಬ್ಲ್ಯಾಕ್ ಎಳ್ಳು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ಸಿಂಧೂರ ಎಳ್ದೆ ಅದನ್ನು ನೀವು ಆರಾಮಾಗಿ ಹಾಕಿ. ಇನ್ನು ಮುಖ್ಯವಾಗಿ ಮಲ್ಲಿಗೆ ಎಣ್ಣೆ ಸಿಗುತ್ತೆ ಸ್ನೇಹಿತರೆ. ನಿಂತಿರುವ ಕೆಲಸಗಳು ಅದು ಯಾವುದೇ ರೂಪದಲ್ಲಿದ್ದರೂ ಕೂಡ ನಿಮಗೆ ಒಂದು ವಿಷಯ ಅನ್ನೋದಿದ್ರೆ, ಒಂದು ಸಮಸ್ಯೆ ಅನ್ನೋದಿದ್ರೆ, ಜೀವನದಲ್ಲಿ ಯಾವುದೇ ಸಮಸ್ಯೆ ಬರಲಿ ಸ್ನೇಹಿತರೆ, ಇದಕ್ಕಾಗುತ್ತಾ ಅದಕ್ಕಾಗುತ್ತಾ ಅನ್ನೋದು ಯೋಚನೆನೇ ಮಾಡಬೇಡಿ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಇದು ತುಂಬ ಚೆನ್ನಾಗಿ ಆನ್ಸರ್ ಅಂತ ಹೇಳಬಹುದು. ಮಲ್ಲಿಗೆ ಎಣ್ಣೆ ತಗೊಳ್ಳಿ. ಮಲ್ಲಿಗೆ ಎಣ್ಣೆಯನ್ನು ಸ್ವಲ್ಪ ಇದರಲ್ಲಿ ನೀವು ಹಾಕಬೇಕು. ವೀಳ್ಯದೆಲೆಯ ಮೇಲೆ ನಾನೀಗ ತೋರಿಸ್ತೀನಿ ಆ ಥರ.
ವೀಳ್ಯದೆಲೆಯ ಮೇಲೆ ಸಿಂಧೂರ ಹಾಗೂ ನಾವು ಬ್ಲ್ಯಾಕ್ ಎಳ್ಳು, ಕಪ್ಪು ಎಳ್ಳು ಅಂತ ಹೇಳ್ತೀವಿ, ಮಲ್ಲಿಗೆ ಎಣ್ಣೆ ಇಷ್ಟನ್ನು ನೀವು ಅದರಲ್ಲಿ ಹಾಕಿಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಗಳಿರುತ್ತಲ್ವ, ಆ ದೇವಸ್ಥಾನಕ್ಕೆ ತಗೊಂಡೋಗಿ ಸ್ವಾಮಿಗೆ ನೀವು ನೀಡಬೇಕು. ಅಂದರೆ ಇಟ್ಬಿಟ್ಟು ಬರಬೇಕು. ಇಟ್ಟು ನಿಮ್ಮ ಸಂಕಲ್ಪಗಳನ್ನು ಕೇಳ್ಕೊಳ್ಬೇಕು ಪೂಜೆಯನ್ನು ಮಾಡಿಕೊಂಡು. ದೇವಸ್ಥಾನಕ್ಕೆ ಹೋಗುವ ದಿನ ಯಾವುದೇ ಕಾರಣಕ್ಕೂ ಅಷ್ಟೇ ಸ್ನೇಹಿತರೆ, ನೀವು ನಾನ್ ವೆಜ್ಜನ್ನು ತಿನ್ನೋದಕ್ಕೆ ಹೋಗಬೇಡಿ. ಬಹಳ ಮುಖ್ಯವಾಗಿ ಆಂಜನೇಯ ಸ್ವಾಮಿಗೆ ತುಂಬ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಾದರೆ ತುಂಬ ಜನ ಪೀರಿಯಡ್ಸ್ ಆದಾಗಲೂ ಕೂಡ ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ದಯವಿಟ್ಟು ಅಂಥವರೆಲ್ಲ 5 ದಿನದವರೆಗೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಅವಕಾಶ ಅನ್ನೋದು ಸಿಗುತ್ತೆ, ಅದನ್ನು ಉಪಯೋಗ ಪಡಿಸ್ಕೊಳ್ಳಿ. ಇಷ್ಟನ್ನು ನೀವು ಆಂಜನೇಯ ಸ್ವಾಮಿ ಪಾದದ ಕೆಳಗೆ ಇಟ್ಟು ನೀವು ಕ್ಲೀನಾಗಿ ಕೇಳಿಕೊಂಡು ಅದನ್ನು ಆಂಜನೇಯ ಸ್ವಾಮಿಯ ಟೆಂಪಲಲ್ಲೇ ಬಿಟ್ಟು ಬರಬೇಕು. ಇನ್ನೂ ಅದರ ಜೊತೆ ಹೇಳಬೇಕು ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಇನ್ನಷ್ಟು ಆ ಒಂದು ಸಮಸ್ಯೆಗಳು ಹೋಗ್ಲಾಡೋದಕ್ಕೆ, ನಿಮಗೆ ದಾರಿ ಕಾಣಿಸೋದಕ್ಕೆ, ಶಕ್ತಿ ಅನ್ನೋದು ಬರೋದಕ್ಕೆ ಮಲ್ಲಿಗೆ ಎಣ್ಣೆ ಅಂತ ತಿಳಿಸಿದೆ ಅಲ್ವಾ, ಅದನ್ನು ದೀಪಕ್ಕೆ ಸ್ವಲ್ಪ ತಗೊಂಡೋಗಿ ಕೊಡಿ. ಲವಂಗಗಳನ್ನು ಅದ್ರ ಜೊತೆ ತಗೊಂಡೋಗಿ ಕೊಡಿ. ಲವಂಗ ಮಲ್ಲಿಗೆ ಎಣ್ಣೆ ಎರಡೂ ಕೂಡ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ನಾವು ಕೊಡ್ತಾ ಬಂದರೆ ಸ್ನೇಹಿತರೆ, ಶತ್ರುಗಳು ಮಿತ್ರರಾಗ್ತಾರೆ. ಕಷ್ಟಗಳು ನಮಗೆ ಆ ಕಷ್ಟ ಕಣ್ಣೀರು ಅದೆಲ್ಲವೂ ಕೂಡ ದೂರ ಆಗಿ ಸಂತೋಷ ಸುಖ ಅನ್ನೋದು ಸಿಗುತ್ತೆ. ನಾವೇನು ಬಯಸ್ತಾ ಇರ್ತೀವಿ ನೋಡಿ, ಅದು ನಮ್ಮ ಕಣ್ಣು ಮುಂದೆ ಬರುವಂತೆ ಸ್ವಾಮಿ ಮಾಡ್ತಾರೆ. ಇಷ್ಟನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.